ಸಾಕಷ್ಟು ಆರೋಪಗಳು ಕೇಳಿ ಬರ್ತದೆ, ಸಾಕಷ್ಟು ಹಗರಣಗಳು ಮತ್ತು ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಸತತ ಒಂದು ವರ್ಷದಿಂದ ಈಗ ಕೆಲವು ಪತ್ರಿಕೆಗಳೆಲ್ಲ ಬರ್ತಾ ಇದ್ದಾವೆ. ಸೊ ನೀವು ಮುಂಚೆ ಒಂದು ಶಾಸಕರಾಗಿರ್ತಕ್ಕಂಥವ್ರು ಕಾಂಗ್ರೆಸ್ಸಲ್ಲಿ, ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಅನೇಕ ವಿಚಾರ ಅವರ ಬಗ್ಗೆ ಮಾತಾಡಬೇಕಿದ್ರೆ ವಿಚಾರಗಳಿವೆ, ಆದರೆ ನಾನು ಭಾರಿ ತುರ್ತಾಗಿದ್ದೇನೆ. ಅದೆಲ್ಲ ಸತ್ಯಕ್ಕೆ ಹತ್ತಿರವಾದ ಮಾತು, ದೂರವಾದ ಮಾತಲ್ಲ. ಅದರ ಬಗ್ಗೆ ನಾನು ಅಷ್ಟೇ ಹೇಳ್ತೇನೆ.
ಇಷ್ಟು ಸಾಲು ಸಾಲು ಆರೋಪ ಇದ್ರೂ ಸಹ ಸರ್ಕಾರದ ವತಿಯಿಂದ ಯಾವುದೇ ರೀತಿ ಕ್ರಮಗಳನ್ನ ತಗೊಳ್ತಾ ಇಲ್ಲ. ಯಾವ ಉದ್ದೇಶದಿಂದ ತಗೊಳ್ತಾ ಇಲ್ಲ?
ಇಲ್ಲಿ ಸರ್ಕಾರನೇ ಇಲ್ಲಲ್ಲ, ಯಾವ ಕ್ರಮ ಕೈಗೊಳ್ಳಲಿಕ್ಕೆ? ಕೇಂದ್ರ ಸರ್ಕಾರನೂ ಇಲ್ಲ, ರಾಜ್ಯ ಸರ್ಕಾರನೂ ಇಲ್ಲ, ಸತ್ತೋಗಿದೆ ಅದು. ಏನು ಕ್ರಮ ಕೈಗೊಳ್ತಾರೆ ಇವರು? ಕೇಂದ್ರದಲ್ಲೂ ಇಲ್ಲ, ರಾಜ್ಯದಲ್ಲೂ ಸರ್ಕಾರನೇ ಇಲ್ಲ. ಇದ್ದರೆ ಅವ್ರ ಜೀವ ಇಲ್ವಾ? ಅವ್ರು ನೋಡೋದಿಲ್ಲ ಇಂಥದ್ದೆಲ್ಲ ನಡೆಯುವಾಗ? ಅವರ ಗಮನಕ್ಕೆ ಬರುವುದಿಲ್ವಾ? ಬರ್ತದೆ.
ಎಲ್ಲೋ ಒಂದ್ ಕಡೆ veerendra heggade ಅವರು dharmastala ಸಂಪೂರ್ಣ ಈ ಸಂಸ್ಥಾನ ಏನಿದೆ ಇದು ರಾಜ್ಯಾತೀತವಾಗಿ ಅವರೇ ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ ಸರ್?
ಅವರು ಹಿಂದಿನಿಂದ ಬಂದದ್ದೇ ಅದೇ ರೀತಿ, ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಅಷ್ಟೇ.
ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಸೋಮನಾಥ್ ನಾಯ್ಕ್ ಸರ್ ಆಗ್ಬೋದು ಅಥವಾ ರಂಜನ್ ಸರ್ ಎರಡರು ಆಗ್ಬೋದು, ಇವ್ರು ಮಾಡ್ತಾ ಇರೋಂಥ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆಯಾ ಸರ್?
ನನ್ನ ಬೆಂಬಲ ಸದಾ ಇದೆ. ನನಗೆ ಸಮಯ ಇಲ್ಲ ಅಷ್ಟೇ. ನಾನೀಗ MLA ಅಲ್ಲ, ಮಾಜಿ MLA. MLA ಅವರು ಆರಾಮಾಗಿದ್ದಾರೆ, ನನಗೆ ಆರಾಮ ಇಲ್ಲ, ನನಗೆ ಸಮಯ ಇಲ್ಲ. ಸಮಯ ಇದ್ದರೆ ನಿಮ್ಮ ಹತ್ರ ಗಂಟೆಗಟ್ಟಲೆ ನಾನು ಮಾತಾಡ್ತೇನೆ. ನೋಡಿ, ಈಗ 3 ಗಂಟೆಗೆ ಒಂದು ಕಾರ್ಯಕ್ರಮ, ನಾನು ಇನ್ನೂ ಊಟ ಮಾಡಬೇಕು, ಊಟ ಮಾಡಿ ಅಲ್ಲಿಗೆ ಹೋಗಬೇಕು, ಆ ಸ್ಥಿತಿಯಲ್ಲಿದ್ದೇನೆ.
ಎಲ್ಲೋ ಒಂದ್ ಕಡೆ veerendra heggade ಅವರು ದೇವಸ್ಥಾನ ದೇವರ ಹೆಸರಲ್ಲಿ ಮುಗ್ಧ ಜನಗಳಿಗೆ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾ ಇಲ್ಲ ಸರ್?
ತಪ್ಪಿಸ್ತಾ ಇದ್ದಾರೆ, ತಪ್ಪಿಸಿದ್ದಾರೆ. ಬೇರೆ ಯಾವುದು ಬೇಡ, ಎಲ್ಲವನ್ನನ್ನು ನಾನು ಮಾತಾಡೋದಿಲ್ಲ. ಅವರೊಂದು ಲೋನ್ ಕೊಡ್ತಾ ಇದ್ದಾರೆ, 24% ಬಡ್ಡಿ ತೆಗಿತಾ ಇದ್ರು. ನಾಗರಿಕ ಸೇವಾ ಸಮಿತಿಯವರು ಪ್ರೊಟೆಸ್ಟ್ ಮಾಡಿದರು, 18%ಗೆ ಇಳಿಸಿದರು. ಈಗ 18% ನಡೀತಾ ಇದೆ. ಆ ಬಡವರಿಗೆ ಕಟ್ಟಲಿಕ್ಕಾಗ್ತಾ ಇಲ್ಲ, ತೊಂದರೆ ಪಡ್ತಾ ಇದ್ದಾರೆ. ಇದನ್ನು ಯಾರಲ್ಲಿ ಹೇಳೋದು, ಯಾರಲ್ಲಿ ಕೇಳೋದು?
ತಾವು ಈ ಹಿಂದೆ ಚುನಾಯಿತ ಪ್ರತಿನಿಧಿಗಳಾಗಿ ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ, ತುಂಬಾ ಜನಗಳ ಪರವಾಗಿ ನಿಂತ್ಕೊಂಡು ಜನಗಳ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ ಅನ್ನೋದು ತುಂಬಾ ಜನಗಳ ಹತ್ರ ಇದೆ ಸರ್, ಅವ್ರ ಮನಸ್ಸಿನಲ್ಲಿದೆ. ಈ ಜನಗಳಿಗೆ ತಾವು ಇನ್ನು ಮುಂದೆ ಯಾವ ರೀತಿ ಅವರಿಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಪ್ರಯತ್ನ ಪಡ್ತೀರಾ?
ಇಂಥ ಸಂಘ ಸಂಸ್ಥೆಗಳಲ್ಲಿ ಸೇರ್ಕೊಳ್ಬೇಡಿ ಅಂತ ಹೇಳುವಂಥ ಮಾತನ್ನು ಆ ಜನರಿಗೆ ಹೇಳ್ತಾ ಇದ್ದೇನೆ. ಅನೇಕ ಸಂಘಟನೆಗಳಿವೆ ಇಲ್ಲಿ, ಆ ಉಳಿದ ಸಂಘಟನೆಗಳಲ್ಲಿ ಸೇರಿಕೊಳ್ಳಿ, ಈ ಸಂಘಟನೆಯಲ್ಲಿ ಸೇರೋದು ಬೇಡ.
dharmastala ದ
ಅದೇ dharmastala ಸಂಸ್ಥೆಯಲ್ಲಿ ಸೇರೋದು ಬೇಡ.
veerendra heggade ಅವರು ಹಾಗಾದ್ರೆ ಧರ್ಮದ ಹಾದಿನ ಬಿಟ್ಟು ಆ ಧರ್ಮದ ಹಾದಿ ಹಿಡ್ದಿದ್ದಾರೆ ಅಂತ ಅನ್ಸುತ್ತೆ ಸರ್?
ಯಾವುದೋ ಅವ್ರಿಗೆ ಬೇಕಾದ್ದನ್ನು ಹಿಡಿದಿದ್ದಾರೆ. ನನ್ನ ಧರ್ಮವೋ ಧರ್ಮವೋ ಅಂತ ಹೇಳೋದಿಲ್ಲ, ನಿಮ್ಗೆ ಗೊತ್ತಾಗ್ತದಲ್ಲ, ಜನತೆಗೂ ಗೊತ್ತಾಗ್ತದೆ, ನಿಮಗೂ ಗೊತ್ತಾಗ್ತದೆ, ನನಗೂ ಗೊತ್ತಾಗಿದೆ.
ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಜನಗಳಿಗೆ ತಾವು ಏನ್ ಹೇಳಕ್ ಬಯಸ್ತೀರಾ ಸರ್ ಈ dharmastala ದ ವಿಚಾರವಾಗಿ?
ಸ್ವಲ್ಪ ಜಾಗರೂಕರಾಗಿ ನಡ್ಕೊಳ್ಳಿ. ಹಗಲಲ್ಲಿ ನೋಡಿದ್ದಕ್ಕೆ ರಾತ್ರಿ ಹೋಗಿ ಬೀಳಬೇಡಿ, ಇಲ್ಲ ರಾತ್ರಿಯಲ್ಲಿ ನೋಡಿದ್ದಕ್ಕೆ ಹಗಲಲ್ಲಿ ಹೋಗಿ ಬೀಳಬೇಡಿ ಅಂತ ಹೇಳ್ತಾ ಇದ್ದೇನೆ. ಕೆಲವರು ನೋಡಿದ್ದಾರೆ, ಗೊತ್ತಿದೆ, ಆದರೂ ಹೋಗಿ ಹಾರಿ ಬೀಳ್ತಾರೆ. ಅದನ್ನು ತಪ್ಪಿಸಿ ಅಂತ ಹೇಳ್ತೇನೆ.
ಸೌಜನ್ಯ ಕೊಲೆದು ನೀವಿದ್ದಾಗ ಸಾಕಷ್ಟು ಬಾರಿ ಇದು ಮಾಡಿದ್ರಿ, ಈಗ ಎಲ್ಲಿಗೆ ಹೋಯ್ತು ಸರ್ ಅದು ಸೌಜನ್ಯ ಕೊಲೆಗೆ ಮುಳುಗೋಯ್ತು ಅನ್ನೋದು?
ನಾನೇ ಅದನ್ನು CBIಗೆ ಹಾಕಿಸಿದ್ದು. ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿ ಆ ಕೊಲೆಯನ್ನು CBI ತನಿಖೆ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಚರ್ಚೆ ಮಾಡಿ ಗಲಾಟೆಯಾಗಿ ಒಪ್ಪಿಕೊಂಡು ಹಾಕಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ನಡೀತು. ಎಲ್ಲಿ ನಿಂತಿದೆ, ಏನಾಗಿದೆ ಈಗ ಗೊತ್ತಿಲ್ಲ ನನಗೆ. ಒಂದು ಹಂತದಲ್ಲಿ ಅದು ತನಿಖೆಯಾಗಿ ಸತ್ಯ ಸಂಗತಿ ಹೊರ ಬರ್ತದೆ ಅಂತ ಇರುವಂಥ ಪ್ರಸಂಗ ಬಂದಿತ್ತು. ಅದರ ನಂತರ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಚಿಂತೆ ಯೋಚನೆ ಮಾಡಲಿಕ್ಕೂ ಹೋಗಲಿಲ್ಲ.
ದಲಿತರಿಗೆ ಸೇರ್ಬೇಕಾದಂಥ ಭೂಮಿಗಳನ್ನ ಅಕ್ರಮವಾಗಿ ಎಲ್ಲ ಮಂಜೂರು ಮಾಡಿಸ್ಕೊಂಡು ಇವರ ಹೆಸರಲ್ಲೇ ಪಾಣಿಗಳನ್ನು ಸಹ ಮಾಡ್ಕೊಂಡಿದ್ದಾರೆ. ದಲಿತರಿಗೆ ಎಲ್ಲ ಒಂದ್ ಕಡೆ ಅನ್ಯಾಯ ಆಗ್ತಾ ಇದೆ. ನಿಮ್ಮ ಕ್ಷೇತ್ರದ ದಲಿತರೇ, ಬೇರೆ ಯಾರು ಅಲ್ಲ. ಇವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ದು ಮುಂದಿನ ಹೋರಾಟ ಇದೆ?
ಈಗ ಅವರಿಗೆ ಸೇರುವಂಥದ್ದು ಯಾವುದು ಜಾಗಗಳಿವೆ ಅದು ಅವರಿಗೆ ಸೇರಬೇಕು, ದಲಿತರಿಗೆ ಸೇರಬೇಕು. ಕಾನೂನು ಕ್ರಮ ಜರುಗಿಸಬೇಕು. ಈಗೆಲ್ಲ ಹೊರಗೆ ಬರ್ತಾ ಉಂಟು. ಸರ್ಕಾರ ಇನ್ನಾದರೂ ಜೀವ ಆಗಿ ಕಾನೂನು ಕ್ರಮ ಕೈಗೊಳ್ಳಿ.
ನಿಮ್ಮ ಪ್ರಕಾರ ಸರ್ಕಾರ ಎಲ್ಲೋ ಒಂದ್ ಕಡೆ ಅವ್ರ ಕೈಗೊಂಬೆ ಆಗಿದೆ ಅಂತ ಅನ್ನಿಸ್ತಾ ಇದೆ.
ನಾನು ಹೇಳ್ತಾ ಇದ್ದೀನಿ, ಸರ್ಕಾರನೇ ಇಲ್ಲ, ಸತ್ತಿದೆ ಎನ್ನು ಕೈಗೊಂಬೆ ಅಂತದ್ದು ಸರ್ಕಾರನೇ ಇಲ್ಲ. ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರ ಇಲ್ಲ.
ತಾವು ಮಾಜಿ ಶಾಸಕರಾಗಿದ್ಕೊಂಡು ಈ ದಲಿತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈಗಲೂ ತಾವು ಮಾಡ್ಬೋದಲ್ಲ ಸರ್?
ನಾನು ಮಾಡ್ತೇನೆ, ನನ್ನ ಕೈಲಾದಷ್ಟು ಸಹಾಯ ನಾನು ಅವ್ರಿಗೆ ಮಾಡ್ತೇನೆ, ಇನ್ನು ಮುಂದೆ ಮಾಡ್ತೇನೆ.
94C ಮಾಡಿದ್ರಿ, 94C ಮಾಡಿದ್ರಿ.
ಈಗ ಅನೇಕ ಜನ ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡುವಂಥದ್ದು, 94Cಯಲ್ಲಿ ಮಾಡಿಸಿಕೊಡುವಂಥದ್ದು ನಾನು ಶಾಸಕನಾಗಿದ್ದಾಗ ಮಾಡಿದ್ದೇನೆ, ಮಾಡಿಸಿಕೊಟ್ಟಿದ್ದೇನೆ.
ಈಗ ಈ ತಿಂಗಳು ಏನೋ ಒಂದು ನಗರಸಭಾ ಸ್ಥಳೀಯ ಚುನಾವಣೆ ಇದೆ, ಅದ್ರ ಸಂಬಂಧಪಟ್ಟಂಗೆ ತಾವು ಯಾವ ಥರ ಒಂದು ಬಂದೋಬಸ್ತಲ್ಲಿದ್ದೀರಿ ಸರ್?
ಏನೂ ಹೇಳಲಿಲ್ಲ.
ಈ ಸ್ಥಳೀಯ ಚುನಾವಣೆ ಬರ್ತಾ ಇದೆ, ಇದು ಪಂಚಾಯತಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ ಸರ್?
ನಮ್ಮದೆಲ್ಲ ಪ್ರಿಪರೇಷನ್ ಆಗಿದೆ. ಅದ್ರಲ್ಲಿ ಬದಲು ಮಾಡುವಂಥದ್ದು ಇಲ್ಲಲ್ಲ, ಸ್ವಲ್ಪ ಏನಾದ್ರು ದುಡ್ಡಿನಲ್ಲಿ ಆಚೆ ಈಚೆ ಆಗ್ತದೆ ಅಷ್ಟೇ. ಬೇರೆ ಇದ್ದದ್ದು ನಂಬರ್ 1ನಲ್ಲಿ BJP ಅವರಿದ್ದಾರೆ, ನಂಬರ್ 2ನಲ್ಲಿ ನಾವಿದ್ದೇವೆ. ಕೊನೆಯ ಹಂತದಲ್ಲಿ 100-150 ಮಾತ್ರ SDP ಅವರಿದ್ದಾರೆ. ಅವರು ಇವರೇ ದುಡ್ಡು ಕೊಟ್ಟು ನಿಲ್ಲಿಸಿದ್ದಾರೆ. ಇಲ್ಲದಿದ್ದರೆ ಅದು ಎರಡಲ್ಲಿ ಎಲೆಕ್ಟ್ ಆಗಿ ಬರ್ತಿತ್ತು, ಡಿಕ್ಲೇರ್ ಆಗ್ತಿತ್ತು. ಗೌರ್ಮೆಂಟಿಗೆ ದುಡ್ಡು ಉಳಿತಿತ್ತು, ಎಲ್ರಿಗೂ ದುಡ್ಡು ಉಳಿತಿತ್ತು. ದುಡ್ಡು ಉಳಿದ್ರೆ ಸಂಬಂಧ ಇಲ್ಲ, ಇಲ್ಲಿ ದೋಚಲಿಕ್ಕೆ ಆಗಬೇಕಲ್ಲ, ಅದಕ್ಕೆ ಎಲೆಕ್ಷನ್ ನಡೀಲೇಬೇಕು. ಅವ್ರಿಗೇನೋ ಕೊಟ್ಟು ಅವರನ್ನು ನಿಲ್ಲಿಸಿ ಈ ರೀತಿ ಗೊಂದಲ ಕೆಡೆ ಮಾಡಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಗೆಲ್ತದೆ, BJP ಗೆಲ್ತದೆ.
ಮುಂದಿನ ಚುನಾವಣೆಯಲ್ಲಿ ಜನರು ತಮ್ಮನ್ನ ಆಶೀರ್ವಾದ ಮಾಡ್ತಾರೆ ಅಂತ ಎಲ್ಲರೂ ಈಗ ಆಲ್ರೆಡಿ ಅಲೆ ಎದ್ದಿದೆ. ಮುಂದಿನ ಬಾರಿ ತಾವು ನಿಂತು ಚುನಾಯಿತರಾದ್ರೆ ಇದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಆಡ್ತೀರಾ ಸರ್?
ಅದರ ಬಗ್ಗೆ ಯೋಚನೆಯೇ ನಾನು ಮಾಡಲಿಲ್ಲ. ಒಬ್ಬ ಮನುಷ್ಯ ಯಾವುದಕ್ಕೂ ಯೋಚನೆ ಮಾಡಬೇಕಿದ್ರೂ ಇದನ್ನು ಅಳಿಬೇಕು ಅಂಥದ್ದು ನನ್ನಲ್ಲಿ ಏನೂ ಇಲ್ಲ. ಇನ್ನು ಮುಂದೆ ಚುನಾವಣೆಗೆ ನಿಲ್ಲಬೇಕಿದ್ದರೆ ಕೋಟ್ಯಾಧೀಶ ಆಗಬೇಕು, ಪಾರ್ಟಿ ಕೋಟಿಗಟ್ಟಲೆ ಕೊಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಅದರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ, ಮಾಡುವುದೂ ಇಲ್ಲ ಅಂತೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗಾದ್ರೆ ತಾವು ನೇರವಾಗಿ ನಾನು ಚುನಾವಣೆ ನಿಲ್ಲಲ್ಲ ಅಂತ ಹೇಳ್ತಾ ಇದ್ದೀರಾ ಸರ್?
ನೇರ ಹೇಳೋದಿಲ್ಲ, ಓರೆಯಾಗಿ ಹೇಳಿದಿಲ್ಲ, ಶಕ್ತಿ ಇಲ್ಲ ನನ್ನ ಹತ್ರ.